Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಅತ್ತಿಮೊಗ್ಗೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಮುರುಗೇಂದ್ರಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ಕಲಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಅತ್ತಿಮೊಗ್ಗೆ ಗ್ರಾಮ. ನನ್ನ ಹೆಸರು K ಮುರುಗೇಂದ್ರಪ್ಪ. ನನ್ನ ತಾಯಿ ಹೆಸರು ಲಲಿತಮ್ಮ, ತಂದೆ ಹೆಸರು ಕಲ್ಲಪ್ಪ, ಅಣ್ಣ ತಮ್ಮಂದಿರು ಮಹೇಶ್ವರಪ್ಪ ಅಂತಿದ್ದಾರೆ. ಮಗಳು ಮಗ ಮನು ಅಂತ ಹೇಳ್ಬಿಟ್ಟು, ನನ್ನ ಮಗಳು ಸುಪ್ರೀತಾ ಅಂತ. ಮನೆಯವರು ಭಾಗ್ಯ. ನಾವು ಕೃಷಿಯಲ್ಲಿ ಹುಟ್ಟಿ ಬೆಳೆದಂಥವನು ಮತ್ತು ನಂತರ ನಾನು ರಾಜಕೀಯ ಜೀವನಕ್ಕೆ ಬಂದೆ. ನನ್ನ ವಿದ್ಯಾಭ್ಯಾಸ BA ಮತ್ತು GDC.
Sir, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ದೆ ಯಾವಾಗ?
99ರಲ್ಲಿ ನಾನು ಪ್ರಥಮ ಡಿಗ್ರಿ ಆದ ನಂತರ ನನಗೆ ಸ್ವಲ್ಪ ಏನು ಡೆವಲಪ್ಮೆಂಟ್ ಮಾಡಬೇಕು ಹಳ್ಳಿನ ಅಂತ ಹೇಳ್ಬಿಟ್ಟು ಆಸೆ ಬಂತು. ಅದಕ್ಕೋಸ್ಕರ ಜನನೂ ಅಪೇಕ್ಷೆ ಪಟ್ಟರು, ಅದಕ್ಕೋಸ್ಕರ ನಾನು ರಾಜಕೀಯಕ್ಕೆ ಬಂದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು, ನಾವು ಸಂಘ ಸಂಸ್ಥೆಯಲ್ಲಿ ನಾವು ಒಂದು ಸಂಘ ಕಟ್ಟಿಕೊಂಡಿದ್ದು PUCಯಲ್ಲಿ, SLCಯಲ್ಲಿ. ಆವಾಗ ನಾವು ಅದನ್ನು ಸಂಘ ಮಾಡಿಕೊಂಡು ಸ್ವಲ್ಪ ಅಭಿವೃದ್ಧಿ, ಶಿಶುವರ ನಡೆಸೋದು ಅಥವಾ ಮಕ್ಕಳಿಗೆ ಬಡವರಿಗೆ ಇದನ್ನೆಲ್ಲ ಏನೋ ಸಹಾಯ ಮಾಡೋದು ಅಟೆಂಡ್ ಮಾಡ್ಕೊಂಡ್ಬಂದು ನೆಕ್ಸ್ಟ್ ರಾಜಕೀಯ ಬಂದೆ. ಒಂದು ದೇವಸ್ಥಾನ ಕಮಿಟಿ ಅದರಲ್ಲೆಲ್ಲ ಭಾಗವಹಿಸ್ತಾಯಿತ್ತು. ಸಣ್ಣ ಪುಟ್ಟ ಕಾರ್ಯಕ್ರಮನೆಲ್ಲ ಮಾಡ್ತಾಯಿದ್ದು ಜನರ ಅಭಿವೃದ್ಧಿಗೋಸ್ಕರ. ಆಮೇಲೆ ಅಂಗವಿಕಲರಿಗೆ ಅಂಥವರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದು ಶಾಲೆಯಲ್ಲಿ ಮಕ್ಕಳು. ಒಂದ್ಸರಿ SDMC ಅಧ್ಯಕ್ಷನೂ ಆಗಿದ್ದು, 2-3 ಬಾರಿ ಆಗಿದ್ದು ಅಧ್ಯಕ್ಷರು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನ ಮಾರ್ಗದರ್ಶಕರು ಅಂತೇಳಿದರೆ ಮೊದಲನೆಯದು ನಮ್ಮ ಊರಿನ ನಮ್ಮ ತಂದೆ ತಾಯಿಗಳು, ನಂತರ ನನ್ನ ಸ್ನೇಹಿತರು, ನಂತರ ಗ್ರಾಮಸ್ಥರು, ನಂತರ ನಮ್ಮ ರಾಜಕೀಯದಲ್ಲಿ K Mallikarjun ಅಂತ ಹೇಳ್ಬಿಟ್ಟು MLA ಆಗಿದ್ದರು. ಆಮೇಲೆ ನೆಕ್ಸ್ಟ್ ನೀಲಕಂಠಪ್ಪ ಅಂತ ಹೇಳ್ಬಿಟ್ಟು ಅವರು ಆಗಿದ್ದರು. ಇವರೆಲ್ಲ ನನಗೆ ಮಾರ್ಗದರ್ಶನ ನೀಡಿದರು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಏನೋ ಒಂದು ಹಳ್ಳಿನ ಅಭಿವೃದ್ಧಿ ಮಾಡಬೇಕು, ಶೌಚಾಲಯ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು, ರಸ್ತೆ ಚರಂಡಿ ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ಭಾವನೆ ಬಂತು. ಅದಕ್ಕೋಸ್ಕರ ನಾನು ಎಲೆಕ್ಷನ್ ನಿಂತ್ಕೊಂಡು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಹಾಂ ಹೌದು, ಮತ್ತೆ ಏನಾದರೂ ಅವಕಾಶ ಸಿಕ್ಕಿದರೆ, ಪಕ್ಷ ಒಪ್ಪಿದರೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಮಾಡಬೇಕು ಅಂತ ಆಸೆ ಇದೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಮೊದಲು ದಳದಿಂದ ಮಾಡಿದ್ದೆವು, ಜನತಾದಳದಿಂದ. ನೆಕ್ಸ್ಟ್ ಈಗ BJPಯಲ್ಲಿದ್ದೀವಿ, BJPಯಲ್ಲಿ ಮಾಡ್ತಾಯಿದ್ದೀವಿ.
ಸರ್, ಏನಿಗೆ ಬಿಜೆಪಿ ಪಕ್ಷ?
BJP ಪಕ್ಷ ನರೇಂದ್ರ ಮೋದಿಯವರ ಒಂದು ಆಡಳಿತವನ್ನು ಮೆಚ್ಚಿಕೊಂಡ್ಬಿಟ್ಟು ಆ ಸ್ವಾರ್ಥ ನಿಸ್ವಾರ್ಥ ಸೇವೆ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಮಗೆ ಇಷ್ಟ ಆಗಿದೆ, ಅದಕ್ಕೋಸ್ಕರ ನಾವು ಬೆಂಬಲಿಸ್ತಾ ಇದ್ದೀವಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನಮ್ಮ ಜೀವನ ಸಂತೋಷಗಳಿಗೆ 3 ಸಲ ಅವಕಾಶ ಸಿಕ್ತಲ್ಲ, ಅದು ನಮಗೆ ಒಳ್ಳೆಯ ಅವಕಾಶ ಸಿಕ್ಕಿತು, ಗಳಿಗೆ ಆಗಿದೆ, ಅದೇ ಸಂತೋಷ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು, ಆ ಸಂದರ್ಭದಲ್ಲಿ ಸ್ವಲ್ಪ ಶಾಲಾ ಕಾಲೇಜುಗಳಲ್ಲಿ ಸಂಘಟನೆ ಮಾಡೋದು, ಆಮೇಲೆ ಸ್ವಲ್ಪ ಯಾವ್ದಾದ್ರು ಒಳ್ಳೆಯ ಕೆಲಸಕ್ಕೋಸ್ಕರ ಮಾಡೋದು, ಸ್ಪೋರ್ಟ್ಸಿಗೆ ಸಪೋರ್ಟ್ ಮಾಡದೇ ಇದ್ದಾಗ ಮಾಡೋದು, ಈ ಥರ ಎಲ್ಲ ಸಂಘಟನೆ ಮಾಡ್ಕೊಂಬಂದಿದ್ದೀವಿ ಕಾಲೇಜಲ್ಲಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮ ಅವಧಿಯಲ್ಲಿ ಕುಡಿಯೋ ನೀರಿಂದು ಮೊದಲನೇ ಆದ್ಯತೆ ಆಗಿತ್ತು. ಮತ್ತು ಶೌಚಾಲಯ, ನೀರಿನ ಘಟಕವನ್ನು ತೊಗೊಂಡು ಬಂದ್ವಿ, ನೀರಿನ ಘಟಕವನ್ನು ಮಾಡಿಸ್ತೀವಿ. ಆಮೇಲೆ ಪೈಪ್ ಲೈನ್ಗಳು ಹೊಸ ಮಾಡಿಸ್ತೀವಿ, ಹೊಸ ಪೈಪ್ ಲೈನು ಈ ಥರ ಎಲ್ಲ ಅಭಿವೃದ್ಧಿ ಮಾಡ್ಕೊಂಡ್ಬಂದ್ವಿ. ಮನೆಗಳು, ಆಮೇಲೆ ಆಶ್ರಯ ಮನೆಗಳು, ಆಮೇಲೆ ಚೆಕ್ ಡ್ಯಾಮ್ಗಳು ನೀರಿಗೋಸ್ಕರ, ಸಿಸಿ ರೋಡು, ಅದೇ ಚರಂಡಿ ನೀರಿಗೋಸ್ಕರ, ನೀರಿನ ವೇಸ್ಟೇಜ್ ನೀರು ಚರಂಡಿ, ಆ ಥರ. NRE ಯೋಜನೆಯಲ್ಲಿ ಕೆರೆ ಹೂಳು ತೆಗೆಯೋದು, ಕೆರೆ ಹೂಳು ಆ ಥರ ಬಟ್ಟೆ ಹೇಳ್ಬಿಟ್ಟು ಬಂಡ್ಸು, ನಮ್ಮ ಹೊಲ ನಮ್ಮ ಧರ್ಮ, ಈ ಥರವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ನಮ್ಮ ಅದೇ ರೂಮಿನ ಸಮಸ್ಯೆ ಇತ್ತು, ಎಲ್ಲದೂ ಭಾಗದಲ್ಲಿ ಈಗೆಲ್ಲ ಕಂಪ್ಲೀಟ್ ಆಗಿದೆ.
ಇವಾಗ
ಒಂದು ಅವಧಿ ಕೊಟ್ಟಿದ್ವಿ, ಅಲ್ಲಿ ಮೇಲೆ ಇದರಲ್ಲಿ ಕೊಟ್ಟಿದ್ವಿ ಅವಾಗ.
ಎಲ್ಲ ಧರ್ಮಗಳಿಗೆ ರುದ್ರಭೂಮಿ ಇದೆಯಾ ಸರ್ ಇಲ್ಲಿ?
ಎಲ್ಲ ಧರ್ಮ ಇದೆ, ಮುಸ್ಲಿಮ್ಸ್ ಇದೆ, ಎಲ್ಲ ಧರ್ಮದವರಿಗೂ ರುದ್ರಭೂಮಿ ಇದೆ ಇಲ್ಲಿ.
ಇವಾಗ ಹಾಲಿನ ಸಮಸ್ಯೆ ಇದೆ, ಏತ ನೀರಾವರಿ ಸಮಸ್ಯೆ ಇರ್ಬೋದು, ಕಾಡು ಪ್ರಾಣಿಗಳ ಸಮಸ್ಯೆ ಇರ್ಬೋದು, ಬೇರೆ ಸಮಸ್ಯೆ ಇರ್ಬೋದು ನಿಮ್ಮ ಗ್ರಾಮದಲ್ಲಿ.
ಸದ್ಯ ಗ್ರಾಮದ ಕಾಡು ಸಮಸ್ಯೆ ಏನಿಲ್ಲ, ನೀರಿನ ಸಮಸ್ಯೆ ಇದೆ. ಇದರಿಂದ ಭದ್ರಾ ಡ್ಯಾಮಿಂದ ಈಗ ಪೈಪ್ ಲೈನ್ ಹಾಕ್ಬಿಟ್ಟು ತರೀಕೆರೆ ಇದೆ, ಈಗ ಸಣ್ಣ ಕೆರೆಗಳಿಗೆಲ್ಲ ಮಾಡ್ತಾ ಇದ್ದಾರೆ. ಸದ್ಯ ಮನೆಗಳು ಸದ್ಯ ಕಡಿಮೆ ಆಗಿದೆ, ಕಡಿಮೆ ಬರ್ತಾರೆ. ಅನುದಾನ ಕಡಿಮೆ ಆಗಿದೆ ಈಗ, ಮನೆಗಳಿಗೆ ಮಾತ್ರ ಅನುದಾನ ಕಡಿಮೆ ಆಗಿದೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರು ಏನ್ ಹೇಳಕ್ ಬಯಸ್ತೀರಾ?
ಅವ್ರಿಗೆ ತುಂಬ ಹೃದಯದಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಅವ್ರಿಗೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಬರಲಿ, ಮತ್ತೆ ಅವರಿಗೆ ಸಪೋರ್ಟ್ ಮಾಡಲಿ ಅಂತ ಮತ್ತೊಂದು ಸರಿ ಅಭಿನಂದನೆ ಸಲ್ಲಿಸ್ತೀನಿ ನಿಮಗೆ ಮತ್ತು ನಿಮ್ಮ ಮಾಧ್ಯಮದವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ನಮ್ಮ ಜೊತೆ ಚರ್ಚಿಸಿ ನಿಮಗೂ ಕೂಡ ಧನ್ಯವಾದಗಳು sir.
Thank you sir.